ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹನುಮಂತನು ವಿಭೀಷಣನ ಸಹಾಯದಿಂದ ಅಶೋಕವನದಲ್ಲಿ ಬಂಧಿತಳಾಗಿದ್ದ ಸೀತೆಯನ್ನು ನೋಡಲು ಶಿಂಶುಪ ವೃಕ್ಷದ ಮೇಲೆ ಕುಳಿತಿರುವನು. ಅದೇ ಸಮಯದಲ್ಲಿ ರಾಕ್ಷಸಿಯರಿಂದಲೂ ರಾವಣನಿಂದಲೂ ನಿರಂತರ ಹಿಂಸೆಗೊಳಗಾದಂತಹ ಸೀತಾಮಾತೆಯು ತನ್ನ ಜೀವವನ್ನೇ ತೊರೆದು ಬಿಡಲು ಯೋಚಿಸುತ್ತಿರುವಳು. ಆಕೆಯನ್ನು ಯಾವ ರೀತಿಯಿಂದ ಸಮಾಧಾನಿಸಬೇಕೆಂದು ಹನುಮಂತನು ಚಿಂತಿಸುತ್ತಿರುವನು. ಆಗ ಹನುಮಂತನು ಮನಸ್ಸಿನಲ್ಲಿ ಯೋಚಿಸಿ ಮೇಲಿನಿಂದ ಶ್ರೀರಾಮನ ಉಂಗುರವನ್ನು ಸೀತಾದೇವಿಯ ಮುಂದುಗಡೆ ಕೆಡವಿದನು. ತನ್ನ ಪ್ರಾರ್ಥನೆಯನ್ನು ಆಲಿಸಿ ಅಶೋಕ ವೃಕ್ಷವೇ ಅಗ್ನಿಯನ್ನು ಕರುಣಿಸಿತೆಂದು ಭಾವಿಸಿ ಸೀತಾದೇವಿಯು ಹರ್ಷಗೊಂಡು ಅದನ್ನು ಕೈಗೆತ್ತಿಕೊಂಡಳು. ರಾಮನಾಮಾಂಕಿತವಾದ ಆ ಸುಂದರ ಉಂಗುರವನ್ನು ನೋಡಿ ಅದನ್ನು ಗುರುತಿಸಿ ಸೀತೆಯು ಆಶ್ಚರ್ಯಚಕಿತಳಾಗಿ ತದೇಕ ದೃಷ್ಟಿಯಿಂದ ನೋಡತೊಡಗಿದಳು. ಹರ್ಷ ವಿಷಾದಗಳಿಂದ ಅಕುಲಗೊಂಡು ಆಲೋಚಿಸತೊಡಗಿದಳು. ಶ್ರೀ ರಘುನಾಥನು ಅಜೇಯನು, ಅವನನ್ನು ಯಾರೂ ಜಯಿಸಲಾರರು. ಅಂತಹ ದಿವ್ಯವಾದ ಚಿನ್ಮಯವಾದ ಉಂಗುರವ ಇಂತಹ ದಿವ್ಯವಾದ ಚಿನ್ಮಯವಾದ ಉಂಗುರವನ್ನು ಯಾರೂ ಮಾಯೆಯಿಂದ ನಿರ್ಮಿಸಲಾರರು. ಹೀಗೆ ಸೀತಾದೇವಿಯ ಮನಸ್ಸಿನಲ್ಲಿ ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ವಿಚಾರ ಮಾಡುತ್ತಿದ್ದಳು. ಆಗಲೇ ಆಂಜನೇಯನು ತನ್ನ ಮಧುರ ವಚನಗಳಿಂದ ಶ್ರೀರಾಮಚಂದ್ರನ ಗುಣಗಳನ್ನು ವರ್ಣಿಸತೊಡಗಿದನು. ಅದನ್ನು ಕೇಳುತ್ತಲೇ ಸೀತೆಯ ದುಃಖವೆಲ್ಲ ಮಾಯವಾಯಿತು. ಆಕೆಯು ಕಿವಿಗೊಟ್ಟು ದತ್ತ ಚಿತ್ತಳಾಗಿ ಅದನ್ನು ಕೇಳತೊಡಗಿದಳು. ಪವನ ಪುತ್ರನು ಶ್ರೀರಾಮಚರಿತ್ರವನ್ನು ಪ್ರಾರಂಭದಿಂದ ಹಾಡಿದನು. ಶ್ರವಣಾಮೃತವಾದ ಆ ಮನೋಹರ ಕಥೆಯನ್ನು ಹಾಡಿದವರಾರು? ಅವರು ನನ್ನೆದುರಿಗೆ ಏಕೆ ಕಾಣಿಸಲಾರರು ಎಂದು ಸೀತಾದೇವಿಯು ನುಡಿದಳು. ಆಗ ಮಾರುತಿಯು ಆಕೆಯ ಬಳಿ ಸಾರಿದನು. ಅವನನ್ನು ಕಂಡು ಸೀತೆಯು ಭಯ ವಿಸ್ಮಯಗಳಿಂದ ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ಕುಳಿತುಕೊಂಡಳು. ಆಗ ಹನುಮಂತನು ಹೇಳುತ್ತಾನೆ, ಅಮ್ಮ ಜಾನಕಿ, ನಾನು ಶ್ರೀರಾಮನ ದೂತನು. ಕರುಣಾನಿಧಿಯಾದ ಆ ಸ್ವಾಮಿಯ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ತಾಯೇ, ಈ ಉಂಗುರವನ್ನು ನಾನೇ ತಂದಿರುವೆನು. ಶ್ರೀರಾಮನು ನಿಮಗಾಗಿ ನನ್ನ ಬಳಿಯಲ್ಲಿ ಈ ಅಭಿಜ್ಞಾನವನ್ನು ಕೊಟ್ಟು ಕಳುಹಿಸಿದ್ದಾನೆ. ಆಗ ಸೀತಾದೇವಿಯು ಕೇಳುತ್ತಾಳೆ, ನರವಾನರರ ಸಮಾಗಮವು ಹೇಗೆ ಘಟಿಸಿತು? ಆಗ ಮಾರುತಾತ್ಮಜನು ನಡೆದ ಎಲ್ಲ ಕಥೆಯನ್ನು ಸಾಧ್ಯಂತವಾಗಿ ತಿಳಿಯ ಹೇಳಿದನು. ಆಂಜನೇಯನ ಪ್ರೇಮಯುಕ್ತ ವಚನಗಳನ್ನು ಕೇಳಿ ಸೀತೆಯ ಮನಸ್ಸಿನಲ್ಲಿ ಅವನ ಕುರಿತು, ಇವನು ಮನ ವಚನ ಕರ್ಮಗಳಿಂದ ಕೃಪಾಸಾಗರನಾದ ಶ್ರೀರಾಮನ ದಾಸನೆಂದು ಅರಿತುಕೊಂಡಳು.
ಅವನು ಭಗವಂತನ ಭಕ್ತನೆಂದು ತಿಳಿದು ಅವನ ಕುರಿತು ಆಕೆಯಲ್ಲಿ ಪ್ರೀತಿ ಉಕ್ಕಿ ಹರಿಯಿತು. ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ಶರೀರವು ಪುಳಕಗೊಂಡಿತು. ಸೀತಾದೇವಿಯು ಹೇಳುತ್ತಾಳೆ, ಅಯ್ಯ ಹನುಮಂತ, ನಾನು ಪ್ರಮಾಣಪೂರ್ವಕವಾಗಿ ಹೇಳುತ್ತಿದ್ದೇನೆ, ವಿರಹ ಸಮುದ್ರದಲ್ಲಿ ಮುಳುಗಿ ಹೋಗಿದ್ದ ನನ್ನ ಪಾಲಿಗೆ ನೀನು ನಾವೆಯಾಗಿ ಬಂದಿರುವೆ. ಈಗ ನೀನು ಅನುಜ ಸಹಿತನಾದ ಖರಾರಿಯು ಸುಖಧಾಮನೂ ಆದ ಶ್ರೀರಾಮನ ಯೋಗಕ್ಷೇಮವನ್ನು ತಿಳಿಸು. ಶ್ರೀ ರಘುನಾಥನು ಕೋಮಲ ಸ್ವಭಾವದವನು, ದಯಾಳುವೂ ಆಗಿರುವನು. ಹೇ ಹನುಮಂತ, ಆದರೆ ಅವರು ನನ್ನ ಕುರಿತು ನಿಷ್ಠುರರಾಗಿರಲು ಕಾರಣವೇನು? ನನ್ನ ಸೇವಕರಿಗೆ ಸುಖವನ್ನುಂಟು ಮಾಡುವುದೇ ಅವನ ಸ್ವಾಭಾವಿಕವಾದ ನಿಯಮ. ಆ ರಘುವರನಿಗೆ ಎಂದಾದರೂ ನನ್ನ ನೆನಪು ಬರುತ್ತಿದೆಯೇ? ಅಯ್ಯ, ಅವನ ಶ್ಯಾಮಲ ಶರೀರವನ್ನು ಕಂಡು ನನ್ನ ಕಣ್ಣುಗಳು ತಣಿಯುವವೆ. ಸೀತಾದೇವಿಯು ಹೀಗೆ ಹೇಳುತ್ತಿರುವಂತೆ ಆಕೆಯ ಕಣ್ಣುಗಳಲ್ಲಿ ವಿರಹಾಶ್ರುಗಳು ತೊಟ್ಟಿಕ್ಕಿದವು. ಆಕೆ ಶೋಕ ತಪ್ತಳಾಗಿ ಹೀಗೆ ನುಡಿದಳು, ಹಾ ನಾಥ, ನೀವು ನನ್ನನ್ನು ಮರೆತೇ ಬಿಟ್ಟಿರಲ್ಲ. ಸೀತಾದೇವಿಯು ಈ ರೀತಿ ಅತ್ಯಂತ ವ್ಯಾಕುಲಳಾದುದನ್ನು ಕಂಡು ಹನುಮಂತನು ವಿನಮ್ರ ಮೃದು ವಚನಗಳನ್ನು ನುಡಿದನು. ತಾಯೇ, ಅತ್ಯಂತ ಕರುಣಾನಿಧಿಯಾದ ಶ್ರೀರಾಮಚಂದ್ರನು ಸೋದರನಾದ ಲಕ್ಷ್ಮಣನೊಂದಿಗೆ ಶಾರೀರಿಕವಾಗಿ ಸುಖವಾಗಿದ್ದಾನೆ. ಆದರೆ ನಿಮ್ಮ ದುಃಖದಿಂದ ದುಃಖಿತನಾಗಿರುವನು. ಅಮ್ಮ, ಮನಸ್ಸನ್ನು ಸಣ್ಣದು ಮಾಡಿಕೊಂಡು ದುಃಖಿಸಬೇಡಿ. ಶ್ರೀರಾಮಚಂದ್ರನ ಮೇಲೆ ನಿಮಗೆ ಇರುವ ಪ್ರೇಮಕ್ಕಿಂತ ಎರಡರಷ್ಟು ಪ್ರೇಮ ಅವನಿಗೆ ನಿಮ್ಮ ಮೇಲೆ ಇದೆ. ಮಾತೆ, ಈಗ ಧೈರ್ಯ ತಂದುಕೊಂಡು ರಘುಪತಿಯ ಸಂದೇಶವನ್ನು ಆಲಿಸಿರಿ ಎಂದು ಹೇಳುತ್ತಾ ಹನುಮಂತನು ಪ್ರೇಮ ಪರವಶನಾದನು. ಶರೀರ ಪುಳಕಗೊಂಡು ಕಣ್ಣು ತೇವಗೊಂಡವು. ಮಾರುತಿಯು ಹೇಳುತ್ತಾನೆ, ಅಮ್ಮ, ಶ್ರೀರಾಮನು ಹೀಗೆ ಹೇಳಿ ಕಳಿಸಿರುವನು. ಸೀತೆ, ನಿನ್ನ ವಿರಹದಿಂದಾಗಿ ನನ್ನ ಪಾಲಿಗೆ ಚರಾಚರ ಎಲ್ಲ ಪದಾರ್ಥಗಳು ಪ್ರತಿಕೂಲವಾಗಿವೆ. ನೂತನ ತರುಪಲ್ಲವಗಳು ನನ್ನ ಮನಸ್ಸಿಗೆ ಬೆಂಕಿಯಂತೆ ಭಾಸವಾಗುತ್ತವೆ. ರಾತ್ರಿಗಳು ಕಾಳರಾತ್ರಿಗಳಾಗಿವೆ. ಚಂದ್ರನು ಸೂರ್ಯನಂತೆ ತಾಪದಾಯಕನಾಗಿದ್ದಾನೆ. ಕಮಲಗಳ ವನಗಳು ಈಟಿಗಳಂತೆ ಚುಚ್ಚುತ್ತಿವೆ. ಮೋಡಗಳು ಕುದಿಯುವ ಎಣ್ಣೆಯನ್ನು ಮಳೆಗರೆದಂತೆ ಕಾಣುತ್ತದೆ. ಹಿಂದೆ ಹಿತವಾಗಿದ್ದವುಗಳು ಈಗ ಅಹಿತಕಾರಕವಾಗಿವೆ. ಶೀತಲ ಮಂದ ಸುಗಂಧಮಯ ಗಾಳಿಯು ಹಾವುಗಳು ಬುಸುಗುಟ್ಟುವಂತೆ ಭಯಂಕರ ತಾಪದಾಯಕವಾಗಿದೆ.
ಮನಸ್ಸಿನ ದುಃಖವನ್ನು ಇನ್ನೊಬ್ಬರೆದುರು ತೋಡಿಕೊಳ್ಳುವುದರಿಂದ ಅದು ಕೊಂಚ ಕಡಿಮೆಯಾಗುತ್ತದೆ. ಆದರೆ ಯಾರ ಮುಂದೆ ನನ್ನ ಅಳಲನ್ನು ತೋಡಿಕೊಳ್ಳಲಿ? ಈ ದುಃಖವನ್ನು ಯಾರೂ ಅರಿಯರು. ಪ್ರಿಯೆ, ನನ್ನ ಮತ್ತು ನಿನ್ನ ಪ್ರೇಮದ ತತ್ವವನ್ನು ನನ್ನ ಮನಸ್ಸು ಮಾತ್ರ ಬಲ್ಲದು. ಆದರೆ ಆ ಮನಸ್ಸು ನಿನ್ನ ಬಳಿಯಲ್ಲಿ ಇದೆ. ನನ್ನ ಪ್ರೇಮದ ಸಾರ ಇಷ್ಟರಿಂದಲೇ ತಿಳಿದುಕೋ. ಹನುಮಂತನು ಹೇಳುತ್ತಾನೆ, ತಾಯೇ, ಹೃದಯದಲ್ಲಿ ಧೈರ್ಯ ತಂದುಕೊಳ್ಳಿ. ಸೇವಕರಿಗೆ ಸುಖವನ್ನು ನೀಡುವ ಶ್ರೀರಾಮನನ್ನು ಸ್ಮರಿಸಿರಿ. ರಘುಪತಿಯ ಪ್ರಭುತ್ವವನ್ನು ಧ್ಯಾನಿಸುತ್ತಾ ಅಂಜಿಕೆಯನ್ನು ತೊರೆಯಿರಿ. ಈ ರಕ್ಕಸರ ಸಮೂಹವು ಪತಂಗದಂತೆ ರಘುಪತಿಯ ಬಾಣಾಗ್ನಿಗೆ ಆಹುತಿಯಾಗುವುದು. ಅಮ್ಮ, ಧೈರ್ಯ ತಾಳಿ ಈ ರಾಕ್ಷಸರು ಸುಟ್ಟು ಭಸ್ಮರಾದರೆಂದೇ ತಿಳಿಯಿರಿ. ಶ್ರೀರಾಮಚಂದ್ರನು ನಿಮ್ಮ ಸುದ್ದಿ ತಿಳಿದಿದ್ದರೆ ಅವನು ಖಂಡಿತವಾಗಿ ತಡ ಮಾಡುತ್ತಿರಲಿಲ್ಲ. ಅಮ್ಮ ಜಾನಕೀದೇವಿ, ಶ್ರೀರಾಮನ ಬಾಣಗಳೆಂಬ ಸೂರ್ಯನು ಉದಯಿಸಿದಾಗ ಈ ರಾಕ್ಷಸ ಸೇನೆಯೆಂಬ ಕತ್ತಲೆ ನಿಲ್ಲಬಲ್ಲುದೇ? ತಾಯೇ, ನಾನೇ ನಿಮ್ಮನ್ನು ಇಲ್ಲಿಂದ ಈಗಲೇ ಕೊಂಡು ಹೋಗಬಲ್ಲೆನು. ಆದರೆ ಇದಕ್ಕೆ ಶ್ರೀರಾಮನ ಆಜ್ಞೆಯಿಲ್ಲ. ಆದ್ದರಿಂದ ಇನ್ನು ಕೊಂಚ ಕಾಲ ಧೈರ್ಯದಿಂದ ಇರಿ. ಪ್ರಭುವು ವಾನರರೊಂದಿಗೆ ಬೇಗನೆ ಬರುವನು. ರಾಕ್ಷಸರನ್ನು ಸಂಹರಿಸಿ ನಿಮ್ಮನ್ನು ಕರೆದುಕೊಂಡು ಹೋಗುವನು. ನಾರದಾದಿ ಮಹರ್ಷಿಗಳು ತ್ರಿಲೋಕಗಳಲ್ಲಿ ಅವನ ಯಶೋಗಾನ ಮಾಡುವರು. ಇದನ್ನು ಕೇಳಿ ಸೀತೆಯು ಹೇಳುತ್ತಾಳೆ, ಮಗು, ವಾನರರೆಲ್ಲರೂ ನಿನ್ನ ಹಾಗೆ ಸಣ್ಣವರಾಗಿದ್ದಾರಲ್ಲ. ಇಲ್ಲಿಯ ರಾಕ್ಷಸರು ಅತಿ ಬಲಾಢ್ಯರು ಯೋಧರು ಆಗಿದ್ದಾರೆ. ಆದ್ದರಿಂದ ನೀವುಗಳು ರಾಕ್ಷಸರನ್ನು ಹೇಗೆ ಗೆಲ್ಲಬಲ್ಲಿರಿ ಎಂಬ ಸಂದೇಹ ನನಗೆ ಕಾಡುತ್ತಿದೆ. ಇದನ್ನು ಕೇಳುತ್ತಲೇ ಹನುಮಂತನು ತನ್ನ ಶರೀರವನ್ನು ಬೆಳೆಸಿ ನಿಜರೂಪವನ್ನು ತೋರಿದನು. ಅವನ ಶರೀರವು ಸುಮೇರು ಪರ್ವತದಂತೆ ಇದ್ದು ಮಹಾಬಲಿಷ್ಠನು, ಪರಮ ಪರಾಕ್ರಮ ಶೋಭಿತನು, ಅದೇ ಅರಿವೀರ ಭಯಂಕರನು ಆಗಿ ಒಪ್ಪುತ್ತಿದ್ದನು. ಅವನನ್ನು ಕಂಡು ಸೀತೆಯ ಮನಸ್ಸಿನಲ್ಲಿ ನಂಬಿಕೆ ಮೂಡಿತು. ಹನುಮಂತನು ಮರಳಿ ಲಘುರೂಪವನ್ನು ತಾಳಿದನು. ತಾಯಿ, ನಮ್ಮ ವಾನರರಲ್ಲಿ ಬಲ ಬುದ್ಧಿ ಅಷ್ಟಾಗಿ ಇರುವುದಿಲ್ಲ. ಆದರೆ ಪ್ರಭುವಿನ ಪ್ರತಾಪದಿಂದ ಮಿಡಿನಾಗರವೂ ಕೂಡ ಗರುಡನನ್ನು ತಿನ್ನಬಲ್ಲದು. ಅಂದರೆ ಅತ್ಯಂತ ನಿರ್ಬಲನು ಕೂಡ ದೊಡ್ಡ ಬಲವಂತನನ್ನು ಕೊಲ್ಲಬಲ್ಲನು. ಭಕ್ತಿ, ಪ್ರತಾಪ, ತೇಜಸ್ಸು, ಬಲ ಇವುಗಳಿಂದ ಕೂಡಿದ ಹನುಮಂತನ ವಾಣಿಯನ್ನು ಕೇಳಿ ಸೀತೆಯು ಮನಸ್ಸಿಗೆ ಸೀತೆಯ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಆಂಜನೇಯನು ಶ್ರೀರಾಮನಿಗೆ ಅತ್ಯಂತ ಪ್ರೀತಿಪಾತ್ರನೆಂದು ತಿಳಿದು, ಕುಮಾರ, ನೀನು ಬಲ ಹಾಗೂ ಗುಣಶೀಲಗಳ ನಿಧಿಯಾಗಿರುವೆ ಎಂದು ಆಶೀರ್ವದಿಸಿದಳು.
ಮಗು, ಮುಪ್ಪು ಸಾವುಗಳು ನಿನ್ನನ್ನು ಮುಟ್ಟದಿರಲಿ, ಸದ್ಗುಣಗಳ ಖಣಿಯಾಗು, ಶ್ರೀ ರಘುನಾಥನಿಗೆ ಅತ್ಯಂತ ಪ್ರೇಮಪಾತ್ರನಾಗು ಎಂದು ಹರಸಿದಳು. ಶ್ರೀರಾಮನಿಗೆ ಪ್ರೇಮಪಾತ್ರನಾಗು ಎಂದು ಹೇಳುತ್ತಲೇ ಹನುಮಂತನು ಪೂರ್ಣ ಪ್ರೇಮದಲ್ಲಿ ಮಗ್ನನಾಗಿ ಹೋದನು. ಅವನು ಮತ್ತೆ ಮತ್ತೆ ಸೀತೆಯ ಚರಣಗಳಿಗೆರಗಿ ಕೈಜೋಡಿಸಿ ಇಂತೆಂದನು: ಅಮ್ಮ, ಈಗ ನಾನು ಕೃತಾರ್ಥನಾದೆ. ನಿಮ್ಮ ಆಶೀರ್ವಾದ ಅಮೋಘವಾದುದು. ಇದು ಜಗವರಿದ ಸತ್ಯವಾಗಿದೆ. ತಾಯೇ, ಈ ಸುಂದರ ಫಲಭರಿತ ವೃಕ್ಷಗಳನ್ನು ಕಂಡು ನನಗೆ ಅತೀವ ಹಸಿವೆಯಾಗುತ್ತಿದೆ. ಸೀತಾದೇವಿಯು ಹೇಳುತ್ತಾಳೆ, ಮಗು, ಮಹಾ ಮಹಾ ರಾಕ್ಷಸ ವೀರರು ಈ ವನವನ್ನು ಕಾಯುತ್ತಿದ್ದಾರೆ. ಆಗ ಪುನಃ ಹನುಮಂತನು, ಅಮ್ಮ, ನೀವು ಮನಸ್ಸಿನಲ್ಲಿ ಪ್ರಸನ್ನರಾಗಿದ್ದು ಅಪ್ಪಣೆ ನೀಡಿದರೆ ಸಾಕು, ನನಗೆ ಈ ರಾಕ್ಷಸರ ಭಯವೂ ಸ್ವಲ್ಪವೂ ಇಲ್ಲ ಎಂದು ಹೇಳಿದನು. ಹನುಮಂತನು ಬಲಬುದ್ಧಿಗಳಲ್ಲಿ ವರಿಷ್ಠನೆಂದು ಅರಿತು ಜಾನಕಿಯು, ಮಗು ಹೋಗು, ಶ್ರೀ ರಘುಪತಿಯ ಚರಣಗಳನ್ನು ಹೃದಯದಲ್ಲಿ ಧರಿಸಿಕೊಂಡು ಮಧುರವಾದ ಫಲಗಳನ್ನು ಭಕ್ಷಿಸುವವನಾಗು ಎಂದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.